10:36 ಆಗಿದೆ. ಶ್ರೇಯಾ, ಓನ್ ಮಾಡ್ತಿದ್ದೀರಮ್ಮ?
ಹೂ ಬಿಡಿಸ್ತಿದ್ದೆ.
ಏನು ವಿಶೇಷ?
ಓಣಂ.
ಓಣಂ.
Yes, of course.
ನಿದ್ದೆ ಬರ್ತಿಲ್ವಾ ನಿನಗೆ? ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಶ್ರೇಯಾ ಆ್ಯಕ್ಚುಲಿ ಲಾಸ್ಟ್ ಇಯರು ಕೂತಿದ್ಲು, ಅಂದರೆ ಈ ಹೂ ಬಿಡಿಸೋದಕ್ಕೆಲ್ಲ ಲಾಸ್ಟ್ ಇಯರು ಕೂತಿದ್ಲು.
ಹೂ ಬಿಡಿಸ್ತಿದ್ದೆ.
ಇವಾಗ ಏನಕ್ಕೆ ಇದು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಹಬ್ಬಗಳ ಬಗ್ಗೆ ಮಕ್ಳಿಗೆ ಕಲಿಸ್ಬೇಕು ನಮ್ಮ ಕಲ್ಚರ್ನ. ಅಯ್ಯ, ಈ ಥರ ರೌಡಿಸಮ್ ಮಾಡಿಬಿಟ್ಟೆಲ್ಲ ಕಲ್ಸಕ್ಕೆ ಹೋಗಬೇಡಿ. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಕ್ಯೂರ್ ಅಷ್ಟೇ ಹೂ ಇದ್ದಿದ್ದ ಅದು ಆ ಕಲರು.
ಅಲ್ಲ, ಇದು ಬೇರೆ, ಇದು ಬೇರೆ.
ಹಾಂ,
ಅಮ್ಮು, ಇದಕ್ಕೆ ಸುರಿ ಅಲ್ಲಿಂದ.
ಓಕೆ, ಇಲ್ಲೆಲ್ಲ ಹೂ ಬಿಡಿಸ್ತಾ ಇದ್ದಾರೆ.
ಅಲ್ಲ, ಇವಳ ವಿಕ್ಕಿ ಇಂಗೋಟು, ಶ್ರೀ ಇಂಗೋಟು ವಿಕ್ಕಿ.
ನೋಡಣ್ಣ.
ಅದು ತೆಗಿಯಮ್ಮ ಫಸ್ಟ್.
ಚಾಚಿನಿ
ಶ್ರೇಮ, ಅಮ್ಮ, ಬೆಲೆ ಕವರ್ ಎಲ್ಲೋ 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 ಕವರ್ ಸೇವೆ.
ವಿಡಿಯೋ ವೇಸ್ಟ್ ಹಾಕು.
ಎಲ್ಲೋ ಫ್ಲವರ್ದು ಹೂ ಕವರ್ ತೆಗಿಬೇಕಂತೆ.
ತಗೋಬಾ. ಅಲ್ಲಿ ಕೂತ್ಕೊಂಡು ಬಿಡಿಸು.
ಬಿಡಿಸ್ಲಿಕ್ಕೆ ಬರುತ್ತಾ ಶ್ರೇಯಾ? ಹಾಂ, ಬಿಡ್ಸಕ್.
ಈ ಥರ ಚಿಲ್ಲ.
ಬೇಡ ಬೇಡ.
ಬೇಡ ಬೇಡ, ಅದರಿಂದನೇ ತೆಗೆದು ತೆಗೆದು ಇದಕ್ಕೆ ಹಾಕು.
ಅಪ್ಪ, ಸ್ವಲ್ಪ ಬಟ್ಟೆ ಸರಿ ಮಾಡ್ಕೊಳ್ಳಿ. ಅಪ್ಪ, ಬಟ್ಟೆ ಸ್ವಲ್ಪ ಸರಿ ಮಾಡ್ಕೊಳ್ಳಿ.
ಇದನ್ನ ಎತ್ತಿಟ್ಟು
ದಾ ನಂಗೆ ಕೊಲೆ ದಾ.
ದ ಮೇಮ എങ്ങനെ എടുത്തുണ്ട് നോക്ക്.
ಕವರ್ ಓರೋന്ന് ಎಡ್ಕಂಡು.
ಸ್ವಾಮಿ ಹಾಕುವೆಲ್ಲ ನೆಲ್ತದಲ್ಲ. ಏಯ್,
ಗುಂಡ.
ಬಿಡಿ ಬಿಡಿ, ಅವಳೆಂತ ಮಾಡ್ತಾಳೆ ಮಾಡಲಿ. ಶ್ರೇಯಾ, ಹಾಗಲ್ಲ ಕಂದ, ಆ ಕವರಿಂದ ಒಂದೊಂದು ತೆಗೆದು ಬಿಡಿಸಿ ಬಿಡಿಸಿ ಆ ಬೌಲಿಗೆ ಹಾಕಬೇಕು.
ನೋಡಿ ಇದು.
ನಾನು
ಗೊತ್ತು ಗೊತ್ತು.
ಗೊತ್ತಾಯ್ತಾ?
ಗೊತ್ತು ಅಲ್ಲ.
ಗೊತ್ತಾಯ್ತು.
ಹ್ಞೂ, ಒಂದೊಂದು ತೆಗಿ. ಹಾಂ, ಈಗ ಬಿಡಿಸು.
ಇದೆಲ್ಲ ಹೂ ವೇಸ್ಟ್ ಹಾಕಿರ್ತೀನಿ ನೋಡ್ಕೊ ರಕ್ಷಿ.
ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಏನಿದೆ ಅನ್ನೋದನ್ನ ನಾವು ಮಕ್ಳಿಗೆ ಕಲ್ಸ್ಕೊಂಡು ಹೋದರೆ ಮುಂದಿನ ಜನ್ರೇಷನ್ಗೂ ಹಿಂಗೆ ಹಬ್ಬ ಮಾಡ್ತಿದ್ರಾ ಅಂತ ಕೇಳೋ ಪರಿಸ್ಥಿತಿ ಬರಲ್ಲ. ಸೊ ಹಾಗಾಗಿ ಒಂದು ಸಣ್ಣ ತುಣುಕು ನಿಮ್ಮ ಮುಂದೆ.
ಏನಕ್ಕೂ.
ಚಿಕ್ಕಮ್ಮನ್ ನೋಡಿ.
ಚಿಕ್ಕಮ್ಮನ್ ನೋಡಿ, ಅವ್ರಿಗೆ ನೋಡಿ ನೋಡಿ ಸಾಕಾಗಿದೆ ಬಿಡು ಶ್ರೇಯಾ.
ಫಸ್ಟ್ ನೋಡ್ಕೊಳ್ಳಿ.
ಇಲ್ಲಿ ಕತ್ರಿ ಇಟ್ಕೊಂಡು ಹೂ ಬಿಡಿಸ್ತಾ ಇದ್ದಾರೆ. ಅಮ್ಮ, ಯಾಕಮ್ಮ?
ಅದ್ರೊಳಗಡೆ ಅದು ಕಪ್ಪಿರುತ್ತಲ್ಲ, ಅದು ಬರಲ್ಲ.
ನನಗೆಂತ ನೆಟ್ಟವಳ್ದು.
ಅಮ್ಮನ ವಾಯ್ಸೇ ಚೇಂಜ್ ಆಗೋಯ್ತು ನೋಡು ವಿಡಿಯೋ ಮಾಡ್ಬೇಕಾದ್ರೆ.
ಅಲ್ಲ, ಇಲ್ಲಿ ನೋಡಿದೆ, ಹಿಂಗೆ ನೆಟ್ಟವೆ.
ಅಲ್ಲ ಅಲ್ಲ, ಅದು ಪ್ರಾಬ್ಲಮ್ ಇಲ್ಲ, ಇದ್ರ ಒಳಗಡೆದು ಹಿಂಗಿರುತ್ತೆ ನೋಡಿ, ತೋರಿಸ್ತೀನಿ.
ಅಮ್ಮ, ಅವಳು ನೋಡಿ ಅಮ್ಮ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಯಾವ್ದೇಳು ಇದಿದ್ರೆ ಚೆನ್ನಾಗಿ ಬರಲ್ಲ ಹಾಕ್ಬೇಕಾದ್ರೆ ನೋಡಿ.
ಓಕೆನಾ? ಪಾಪಚ್ಚಿ ಅವರು ಇವತ್ತು ಅಲ್ಲೇ ಬೆಡ್ ಹಾಕೊಂಡು ಮಲ್ಕೊಂಡಿದ್ದಾರೆ. ನೀನು ನಿದ್ದೆ ಮಾಡು ಹೋಗು.
ಇಲ್ಲ.
ಬನ್ನಿ, ನಾಳೆ ಮಾರ್ನಿಂಗ್ ಮಾರ್ನಿಂಗ್ ಮತ್ತೆ ಸಿಗೋಣ.
ನಿಮಗೋಸ್ಕರ ನಾನು ಕಷ್ಟಪಡ್ಬೇಕು.
ನಾ hi,
hi, good morning, ಎಲ್ಲರಿಗೂ ನಮಸ್ಕಾರ. ಏನು ವಿಷಯ ಅಂತ ಹೇಳಿದ್ರೆ, ಇವತ್ತು ಓಣಂ ಆಗಿರುವುದರಿಂದ ಓಣಂ ಸ್ಪೆಷಲ್ ಹೂವು ಬಿಡ್ತಾ ಇದ್ದೀವಿ.
ಟನ್ ಟಡಾನ್.
ರಾತ್ರಿ ಎಲ್ಲ ಕಣ್ಮುಚ್ಚಿಲ್ಲ. ಏನು ವಿಷಯ ಅಂದರೆ, ನಿಮ್ಮ ಮುದ್ದು ಶ್ರೇಯನಿಗೆ ಫುಲ್ ವಾಮಿಟ್ ವಾಮಿಟ್ ವಾಮಿಟ್. ಯಾಕೆ ಅಂತ ಗೊತ್ತಿಲ್ಲ. ಲೂಸ್ ಮೋಷನ್ ಆಯ್ತಾ? ಪಾಪ ತುಂಬ ಸುಸ್ತಾಗಿದ್ದಾಳೆ. ಇವಾಗ ಬೆಳಗ್ಗಿನ ಜಾವ ಮಲಗಿದ್ದಾಳೆ. ಓಕೆ, ಅಳ್ತಿದ್ದಾಳೆ, ಒಂದು ನಿಮಿಷ ಬಂದೆ.
ಏನಪ್ಪ?
ನಾನು ಹುಟ್ಟು ಕಲರ್ ನರ್ಕೆ ಆಗಟ್ಟ.
ರಕ್ಷಿತ್ ಅವರೇ, ಯಾರು ಕೊಟ್ಟಿದ್ದು ಐಡಿಯಾ ಬಿಡ್ಸಕ್ಕೆ ಹಿಂಗೆ?
ನಾನೇ ನಾನೇ ನಾನೇ. ಆಯ್ತಾ? ಅಯ್ಯೋ, ನನ್ನ ಮಗಳಿಗೆ ಹುಷಾರಿಲ್ಲ. ರಾತ್ರಿ ಒಂದು ಕಣ್ಣಿಗೆ ಮುಚ್ಚಿಲ್ಲ. ನಿದ್ದೆ ಇಲ್ದಲ್ಲಿ 2 ದಿನ ಆಯಿತು. ನಿನ್ನೆ ಒಂದು ಕೆಲಸದ ಮೇಲೆ ಬ್ಯಾಂಗ್ಳೂರ್ ಹೋಗಿದ್ವಿ. ಅದು ಟ್ರೈನಲ್ಲಿ ನಮಗೆ ಏನೇನೋ ದೊಡ್ಡ ರಾದಂತನೇ ಆಗೋಗ್ಬಿಡ್ತು.
ಕೈ ಶೇಪೇ ಪೋಯ್.
ಆರೆಂಜ್ ತೆರೆಯೋದು.
ಹುಷಾರಿಲ್ಲ ಪಾಪಚ್ಚಿ. ಟ್ರಾವೆಲ್ ಎಲ್ಲ ಮಾಡಿದ್ಲು ಸ್ವಲ್ಪ, ಹಂಗಾಗ್ಬಿಟ್ಟು ಹೆಲ್ತ್ ಸ್ವಲ್ಪ ಇದಾಗಿದೆ. ಓಕೆ, ಪರವಾಗಿಲ್ಲ ಅಲ್ವಾ ಶ್ರೇಯಾ? ರಾತ್ರೆಲ್ಲ ಮಲಗಿಲ್ಲ ಪಾಪ.
ಹಾಯ್ ಪರ ಪೋಟೆ.
ಚಚ್. ಇದು ಫೈನಲ್ ಔಟ್ಪುಟ್ಟು. ಅಲ್ಲಿರೋದು ಶ್ರೀ ಆಯಿತಾ? ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಿದ್ದೆ ಇಲ್ಲ, ಒಂದು ಗಳಿಗೆನೂ ಕಣ್ಣು ಮುಚ್ಚಿರಲಿಲ್ಲ. ಸೊ ಆ ನಿದ್ದೆ ಇಲ್ದಲೇ ಇರೋ ನಿದ್ದೆಗಣ್ಣಲ್ಲೇ ಬಂದುಬಿಟ್ಟು ಸಿಂಪಲಾಗಿ ಬಿಡಿಸಿದ್ದೀವಿ. ಸೊ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತಿನ್ನೇನು, ಇದು ನಮ್ಮಮ್ಮ ಬಿಡಿಸಿದ್ದು. ಚೆನ್ನಾಗಿದೆ ಅಲ್ಲ? ನಂಗೆ ಇಷ್ಟ ಆಯಿತು. ಸಿಂಪಲಾಗಿ ಚೆನ್ನಾಗಿದೆ. ಪಾಪಚ್ಚಿ ಶ್ರೀಯ ನಾವು ಆ್ಯಕ್ಚುಲಿ ನೆನ್ನೆ ಹಾಲಲ್ಲಿ ಹಾಸ್ಕೊಂಡು ಮಲ್ಕೊಂಡಿದ್ವಿ. ಸುಸ್ತಾಗಿ ಹೆಂಗೆ ಮಲಗಿದ್ದಾಳೆ ನೋಡಿ. ನಾನು ಏನು ಹೇಳಿ, ನಾನು ಫುಡ್ ಪಾಯ್ಸನಿಂಗ ಇಲ್ಲ ಟ್ರಾವೆಲ್ ಮಾಡಿದ್ದಕ್ಕ ಇಲ್ಲ ಏನು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಬಟ್ ನೈಟ್ ಒಂದು ಅರ್ಧ ಗಂಟೆನೂ ಮಗು ಕಣ್ಮುಚ್ಚಿಲ್ಲ. ವಾಮಿಟು ವಾಮಿಟು ಮಾಡ್ತಾಯಿದ್ಲು. ಆಮೇಲೆ ನೋಡಿದರೆ ಲೂಸ್ ಮೋಷನ್ನು ಸ್ಟಾರ್ಟ್ ಆಗೋಗ್ಬಿಡ್ತು. ಸೊ ಅವಳು 6:30ಗೆ ಮಲ್ಕೊಂಡಿದ್ಲು, 6:45ಕ್ಕೆ ಮತ್ತೆ ವಾಮಿಟ್ ಮಾಡಿದ್ಲು. ಹೂ ಬಿಡ್ಸಾಗಿದೆ, ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ.